ನಮಸ್ತೆ ಎಲ್ಲರಿಗೂ, welcome to All in One Skandakrupa. ಇವತ್ತು ಶಂಖಪುಷ್ಪ ಹೂವಿನಿಂದ ಒಂದು ಟೀಯನ್ನು ಹೇಗೆ ಮಾಡೋದು ಅಂತ ನೋಡೋಣ. It's a very healthy drink. ಇದನ್ನು ಯಾರು ಬೇಕಾದರೂ ಕುಡಿಬೋದು, ಸಣ್ಣ ಮಕ್ಕಳಿಗೂ ಕೊಡ್ಬೋದು, ವಯಸ್ಸಾದವರಿಗೂ ಕೊಡ್ಬೋದು, ಯಾವ ಏಜ್ನವ್ರು ಬೇಕಾದರೂ ಕುಡಿಬೋದು. ಸಣ್ಣ ಮಕ್ಕಳಿಗೆ ಕೊಟ್ಟರೆ ಅವರಿಗೆ ಸ್ವಲ್ಪ ಮೆಮೊರಿ ಪವರ್ ಇಂಪ್ರೂವ್ ಆಗುತ್ತೆ. ಹಾಗೆಯೇ ದೊಡ್ಡವರು ಕೂಡ ಕುಡಿಯೋದ್ರಿಂದ ಇದರಲ್ಲಿ ತುಂಬ ಆ್ಯಂಟಿ ಆಕ್ಸಿಡೆಂಟ್ಸ್ ಇದೆ. ಹಾಗೆಯೇ ಕೆಲವೊಂದಿಷ್ಟು ಆರೋಗ್ಯಕ್ಕೆ ಬೇಕಾದಂತಹ ವಿಟಮಿನ್ಸ್ಗಳು ಸಿಗುತ್ತೆ. ಸೊ ಈ ಶಂಖಪುಷ್ಪ ಹೂವು, ಒಂದು ಶಂಖಪುಷ್ಪದ ಬೀಜವನ್ನು ಹಾಕಿದರೆ ಸಾಕು, ಇದು ಬಳ್ಳಿಯ ರೀತಿ ಹಬ್ಬುತ್ತೆ. ಒಂದು ಗಿಡದಲ್ಲಿ ಸುಮಾರು ಹೂವು ಸಿಗುತ್ತೆ. ಸೊ ಬಿಳಿ, ಇದರಲ್ಲಿ ಬಿಳಿ ಮತ್ತು ನೀಲಿ ಹಾಗೆ ಪರ್ಪಲ್ ಕಲರ್, ಮೂರು ಕಲರ್ ಇದೆ. ಬಿಳಿ ಹೂವು ಕೂಡ ನೀವು ಜ್ಯೂಸ್ ಮಾಡ್ಕೊಂಡು ಕುಡಿಬೋದು, ಬಟ್ ಅದು ಕಲರ್ ಮಾತ್ರ ಬರೋದಿಲ್ಲ ಅನ್ನೋದೊಂದು ಬಿಟ್ಟರೆ ಅದರಲ್ಲೂ ಕೂಡ ಸೇಮ್ ಪ್ರಾಪರ್ಟೀಸ್ ಇರುತ್ತೆ. ಶಂಖಪುಷ್ಪ ಹೂವನ್ನು ಚೆನ್ನಾಗಿ ತೊಳ್ಕೊಂಡು, ಕೆಲವರು ಈ ಹಸಿರು ತೊಟ್ಟನ್ನು ತೆಗಿತಾರೆ, ನಾನು ತೆಗ್ದಿಲ್ಲ, ಹಾಗೆ ಹಾಕಿದ್ದೀನಿ. ಸ್ವಲ್ಪ ಉಗುರು ಬೆಚ್ಚಗಿರೋ ನೀರನ್ನು ಹಾಕಿ ಒಂದು ಎರಡು ನಿಮಿಷ ಬಿಡಬೇಕು. ಎರಡು ನಿಮಿಷ ಬಿಟ್ಟ ನಂತರ ಅದು ಕಲರ್ ಚೇಂಜ್ ಆಗುತ್ತೆ. ನಿಮಗೆ ಶಂಖಪುಷ್ಪ ಹೂವನ್ನು ಕೊಯ್ಯುವಾಗಲೇ ಗೊತ್ತಾಗುತ್ತೆ, ಕೈಗೆಲ್ಲ ಕಲರ್ ಆಗುತ್ತೆ. ಸೊ ಅದು ನೀಲಿ ಕಲರ್ ಆಗುತ್ತೆ. ಅದಾದ ನಂತರ ನಿಮಗೆ ಇನ್ನೂ ಸ್ವಲ್ಪ ಕಲರ್ ಚೇಂಜ್ ಆಗಬೇಕದು. ಕಲರ್ ಚೇಂಜ್ ಆದ ನಂತರ ಒಂದು ಐದು ನಿಮಿಷ ಬಿಡಿ ಸಾಕು. ಅದಕ್ಕೆ ಸ್ವಲ್ಪ ನಿಂಬೆ ರಸವನ್ನು ಹಾಕಿ ಸ್ವಲ್ಪ ಚಿಟಿಕೆ ಸೈಂಧವ ಲವಣವನ್ನು ಬೆರೆಸಿ ಕುಡಿಬೋದು. ಇದನ್ನು ರಾತ್ರಿ ಹೊತ್ತು ಕುಡಿಯೋದ್ರಿಂದ ಕೆಲವೊಬ್ಬರಿಗೆ ರಾತ್ರಿ ಹೊತ್ತು ಮಧ್ಯದಲ್ಲಿ ಎಚ್ಚರ ಆದರೆ ನಿದ್ದೆ ಬರೋದಿಲ್ಲ ಅಂತ ಹೇಳ್ತಾರೆ. ಅಥವಾ ಕೆಲವೊಬ್ಬರು ಸಿಸ್ಟಮ್ ವರ್ಕ್ ಮಾಡ್ತಿರ್ತಾರಲ್ಲ, ಸೊ ಅವರಿಗೆ ಸಿಸ್ಟಮಲ್ಲಿ ನಂಬರ್ಸ್ನ ನೋಡಿ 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 ರಾತ್ರಿ ಮಲಗುವಾಗ ಕಣ್ಣಿಗೆಲ್ಲ ನಂಬರ್ಸೇ ಬರುತ್ತೆ ಅಂತ ಹೇಳ್ತಿರ್ತಾರೆ, ಅವ್ರಿಗೆ ಸ ನಿದ್ರೆ ಬರೋದಿಲ್ಲ. ಸೊ ಅಂಥವರು ರಾತ್ರಿ ಹೊತ್ತು ಈ ಒಂದು ಶಂಖಪುಷ್ಪ ಟೀಯನ್ನು ಮಾಡ್ಕೊಂಡು ಕುಡಿಯೋದ್ರಿಂದ ಚೆನ್ನಾಗಿ ನಿದ್ರೆ ಬರುತ್ತೆ. ಎಲ್ಲರೂ ಕುಡಿಬೋದು, ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ನೀವು ಮಾಡಿ ನೋಡಿ. ಸಣ್ಣ ಮಕ್ಕಳಿಗೆ ಕೊಡೋದಾದರೆ ಸ್ವಲ್ಪ ನೀವು ಸಕ್ಕರೆಯನ್ನು ಹಾಕಿ ಒಂದು ಗ್ಲಾಸ್, ಅಂದರೆ ಗಾಜಿನ ಗ್ಲಾಸಲ್ಲಿ ಹಾಕಿ ಕೊಟ್ಟರೆ ಅವರಿಗೂ ಖುಷಿ ಆಗುತ್ತೆ, ಕಲರ್ ಕೂಡ ಚೇಂಜ್ ಆಗುತ್ತೆ. ಇದು ನೀಲಿ ಬಣ್ಣ ಇದ್ದದ್ದು ನಿಂಬೆ ಹಣ್ಣನ್ನು ಹಾಕಿದ ಕೂಡಲೇ ಪರ್ಪಲ್ ಕಲರ್ ಆಗೋಯ್ತು ನೋಡಿ. ಸೊ ಅವರಿಗೂ ಮಕ್ಕಳಿಗೂ ಕೊಟ್ಟರೆ ನಿಂಬೆ ಹಣ್ಣಿನ ಜ್ಯೂಸು ಸ್ವಲ್ಪ ಕಲರ್ ಡಿಫ್ರೆಂಟ್ ಆಗಿರುತ್ತೆ, ಮಕ್ಕಳು ಕೂಡ ಕಲರ್ಫುಲ್ ಆಗಿದೆ ಅಂತ ಇಷ್ಟಪಟ್ಟು ಕುಡಿತಾರೆ. ಸೊ ನೀವು ಮನೆಯಲ್ಲಿ ಟ್ರೈ ಮಾಡಿ, ಆರಾಮವಾಗಿ ಸಿಗುತ್ತೆ. ಇದು ಮಾರ್ಕೆಟಲ್ಲೂ ಕೂಡ ಶಂಖಪುಷ್ಪ ಹೂವಿನ ಡ್ರೈ ಮಾಡಿರೋವಂತಹ ಶಂಖಪುಷ್ಪ ಹೂವು ಸಿಗುತ್ತೆ. ಸೊ ಅದನ್ನು ತಂದು ಮಾಡ್ಕೊಳ್ಬೋದು. ಶಂಖಪುಷ್ಪ ಹೂವು ಫ್ರೆಶ್ ಆಗಿ ಸಿಗದೇ ಇರೋರು ಅದನ್ನು ಮಾರ್ಕೆಟಿಂದ ತೊಗೊಂಬಂದು ಯೂಸ್ ಮಾಡ್ಬೋದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.